ಅತ್ತೆ, ಹೊಲ್ತಕ್ ಹೋಗಿದ್ರೆ? ಹ್ಞೂ, ಹೊಲ್ತಕ್ ಹೋಗಿದೆ. ಊಟ ಮಾಡಿ ಬನ್ನಿ. ಮಾಡ್ತೀನಿ ಇರು. ಅಲ್ಲ ಕಲೆಗಂಗೆ, ಅದಕ್ಕೆ ನಿಮ್ಮವ್ವ ಹೋಗಿ ಸುಬ್ಬನ್ ಕೂಡ ಜಗಳಕ್ಕೆ ಬಿದ್ದಿತ್ತಂತಲ್ಲ? ಯಾರತೆ? ಯಾರಂಗ ಅಂದರು? ಹೇಳೋರಿಲ್ವಾ? ಹೇಳೋರಿಲ್ವಾ? ನಿಂಗಮ್ಮ ನನ್ ಕೂಡ ಜಗಳಕ್ಕೆ ಬಂದಿದ್ಲು ಗೊತ್ತಾ ಹೊಲ್ತಕ್ಕೆ? ಹೊಲ್ತಕ್ ಬಂದು ನನ್ ಕುಟೆ ಅಲ್ಲ ಕನಕ, ಸುಮ್ಮನಿರೋನ್ನ ಕರ್ಕೊಂಡು ಹಾಸ್ಪಿಟ್ಲ್ಗೆ ಹೋಗಪ್ಪ ಅಂದ್ಬಿಟ್ಟು ಫೋನ್ ಮಾಡಿ ಕರ್ಸ್ಬಿಟ್ಟು ಕಳಿಸ್ಬಿಟ್ಟು ನೀನು ಈಗ ನಿನ್ ಶ್ವಾಸೆ ಇಲ್ದವ್ರು ದೂರ ಓಡಿಸ್ತಾ ಇದ್ದಾಳಂತಲ್ಲ ನನ್ನ ಮಗನ ಮೇಲೆ. ಸರಿ ಅಕ್ಕ, ನಿನ್ನಿಂದ ಅಲ್ವಾ ನನ್ನ ಮಗ ಹೋಗಿದ್ದು ಅನ್ಕೊಂಡು ಏನು ಬಾಯಿ ಬಂದಂಗೆ ಉಕ್ಕೊಂಡು ಹೋದ್ಲಲ್ಲ, ಹಿಂಗೆ ನಿನ್ ಬುದ್ಧಿ ಕಲಿಯೋದು? ಹಾ, ನಿಮ್ಮ ಅವ್ವನ್ಗೆ ಯಾಕೆ ಹೇಳ್ದೆ ನೀನು? ಅದೇನಾರ ಇದ್ರೆ ನಾನು ಕೇಳ್ಬೇಕಾಗಿತ್ತು ನೀನು. ಅದ್ ಬಿಟ್ಟು ನಿಮ್ಮ ಅವ್ವನ್ ಕರ್ಸಿ ಹೇಳಂತದ್ದೇನಿತ್ತು? ಏನ್ ಮಾಡ್ದವನು? ಮತ್ತೆ ನಿಮ್ಗೆ ಗೊತ್ತಿಲ್ಲ, ಸುಮ್ಮನಿರಿ. ನಿಮ್ಗೆ ಗೊತ್ತಿಲ್ಲ ಅವನ ಬಗ್ಗೆ. ಏನೇನೋ ಕೆಟ್ಟ ಕೆಟ್ಟಾಗಿ ಮದುವೆ ಆಯ್ತೀನಿ, ಹಂಗೆ ಹಿಂಗೆ ತಾಳಿ ಕಟ್ಕೋತೀನಿ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡ್ದ. ಮಾಡ್ಲೆ ಬಂಗವ ಅವನ. ನಾವು ಇವತ್ತಿನ ನೋಡ್ತಾರ ಸುಬ್ಬನ. ನಾನು ಆಗ್ಲಿಂದ ನೋಡಿನಿ ಅವ್ನ ಬುದ್ಧಿ ಹಂಗೆ ಅಂತ ನನಗೆ ಗೊತ್ತು. ಅವನ ಆ ಥರದವನಲ್ಲ. ಯಾವ ಕುಟ ಒಬ್ಳು ಕುಟ ಆಡ್ಬಿಟ್ಟವನೆ ಅನ್ಬಿಟ್ಟು ಎಲ್ಲಾರು ಕುಟ ಆಡಕ್ ಹೋಯ್ತಿದ್ನ? ಹಂಗ ಅನ್ನಕ್ ಬಂದ್ಬಿಟ್ಟಿದ್ನ ನಿನ್ಗೆ? ಅಂದಕಂದ್ರತೆ ಹೇಳ್ತೇಳ ನಿಮ್ಗೆ, ಅಂದಿರೋದಕ್ಕೆ ಹೇಳ್ತಾ ಇರೋದು ನಾನು. ನಾನು ಬಾಯ್ ಬಿಟ್ಟು ಹೇಳಿದ್ಕೆ, ನನ್ನ ಕಿವಿಯಾರ ಕೇಳಿದ್ಕೆ ನಾನು ಹೇಳಿದ್. ನನಗೆ ಮನ್ಸಿಗೆ ನೋವು ಹಾಕಿಲ್ವಾ? ಮತ್ತೆ ಫೋನ್ ಮಾಡೋದು, ಹಂಗೆ ಹಿಂಗೆ ಅಂತ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡೋದು ನನಗೆ ಬೇಜಾರಾಕಿಲ್ವಾ ಹೇಳಿ? ಮದುವೆ ಆಯ್ತೀನಿ, ನೀನು ಭಾಳ ಕೊಡ್ತೀನಿ ಅಂತ ನೀನು ಏನೇನೋ ಬೊಗಳ್ತಿದ್ದ. ಅದನ್ನ ನಾನು ಕುಟ್ ಹೇಳಿದ್ರೆ ಆಯ್ತಿತ್ತಿಲ್ವಾ ನೀನು? ನಾನು ಕುಟ್ ಹೇಳಿದ್ರೆ ಆಯ್ತಿತ್ತಿಲ್ವಾ? ನಿಮ್ಮ ಅವ್ವನ್ ಬೇರೆ ಕರ್ಸ್ಬೇಕಾಗಿತ್ತ? ಹಂಗಾರೆ ನಾವೇನು ಮನುಷ್ಯರಲ್ಲ? ಹಂಗಾರೆ ನಮ್ಗೇನು ಗೊತ್ತಾಗಕ್ಕಿಲ್ಲ ಅಲ್ವಾ? ಓ, ನಾನು ಒಂದ್ರಂತಾನೆ ಬಿಡು ಅಂತ ಅನ್ಬಿಡಣ. ಹಂಗಾರೆ ನಮ್ಮ ಮೇಲೆ ಯಾವುದೇ ನಂಬಿಕೆನೂ ಇಲ್ವಾ ನಿನಗೆ? ಅಲ್ಲ ತಂಗಂದೆ ಹಂಗಂದೆ ನಾನು. ಇದಕ್ಕೆ ಹಿಂಗೆ ಮಾತಾಡಿರಿ ನೀವು? ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ನನಗೆ ಭಾಳ ಬೇಜಾರಾಯ್ತು ಕಣ್ರತೆ. ಅದಕ್ಕೆ ನಾನು ಹೇಳಿದ್. ನಾನು ಮಾತಾಡಿದ ಮಾತ್ಕೊಂಡು ಕೇಳಿದ್ರೆ ನಿಜವಾಗ್ಲೂ ಎಷ್ಟು ಜೀವ ಹೋಯ್ತಂಗೆ ಆಯ್ತದೆ ಗೊತ್ತಾ ನಮಗೆ? ಈ ಗಂಡನ್ ತಿನ್ಕೊಂಡು ನನ್ನ ಕಷ್ಟ ನನಗೆ ಗೊತ್ತು, ಹೊಟ್ಟೆಲಿ ಮಗಿನ ಹೊತ್ಕೊಂಡು ನಾನು ಅನ್ವಾಸ್ ನನಗೆ ಗೊತ್ತು, ನಾನು ಎಷ್ಟು ಕಷ್ಟಪಡ್ತೇವೆ ಅನ್ನೋದು ಅಂತ. ಕಿತ್ತೋದು ನನ್ನ ಮಕ್ಳಿಗೆಲ್ಲ ನಾನು ಸೊಲ್ಯೂಟ್ ಹೊಡ್ಕೊಂಡವ್ರು ಹೇಳ್ದಂಗೆಲ್ಲ ಕೇಳ್ಕೊಳಕ್ ನಿಂದು ನನ್ನ ಜೀವನ ಹಾಳು ಮಾಡ್ಕೊಳಕ್ಕಾಗದ ಹೇಳ್ತೀರಲ್ಲ ನೀವು. ಅಯ್ಯೋ ಕಾಣಕನವ, ನಮ್ಗೆ ಕುಟ್ಟೆಲ್ಲ ಯಾವಾಗ್ಲೂ ಹಂಗೆ ಆಡಿಕ್ಕಿಲ್ಲ. ಅಲ್ಲ, ಚೆಂದಾಗೆ ಓದಲ್ಲ, ಬಂದಾಗ್ಲೂ ಚೆನ್ನಾಗೆ ಬಂದಲ್ಲ ನೀನು. ಅದು ಯಾವಾಗ ಉತ್ಪತ್ತಿ ಮಾಡ್ಕೊಂಡು ಹೇಳ್ದೆ ನೀನು? ನನಗೇನು ಬತ್ತಲ್ ಸುಮ್ಕೆ ನಿಂಗಮ್ಮ. ಬರ್ಲಾಕಿ ಬರ್ಲಾಕ್ರತೆ ಇರೋದು ಮಾತಾಡ್ತೇವೆ ನಾನು, ಇಲ್ದವ್ದೇನು ಮಾತಾಡ್ತೀರ ನಾನು? ಇರೋದನ್ನೇ ಮಾತಾಡ್ತಿರೋದು ನಾನು, ಇಲ್ದವ್ದನ್ನ ಕಟ್ಕೊಂಡು ನಾನು ಹೇಳ್ತಾ ಇಲ್ಲ ನಾನು, ಸರಿಯಾ? ಯಾರು ಬಂದವರು ಬರಲಿ ಬಿಡಿ. ನಾನು ಇದನ್ನ ಸುಮ್ಮನೆ ನಾನು ದೊಡ್ಡದು ಮಾಡಬಾರ್ದು ಅಂತಾನೆ ನಾನು ಸಹಿಸ್ಕೊಂಡು ಸಹಿಸ್ಕೊಂಡು ಸುಮ್ಮನಿದ್ದೆ. ಅವನು ಮಿಕ್ಮೀರ್ ಮಿಕ್ಮೀರ್ ಮಾತಾಡ್ದಾಗ್ಲೇ ನನಗೂ ಮನ್ಸಿಗೆ ಭಾಳ ನೋವಾಗಿದ್ದು ನನಗೆ. ಏನಂದ? ಇನ್ನೇನಂದನು? ಕೈ ಹಿಡ್ಕೊಂಡು ಎಲ್ದ ಅವತ್ತು. ನೀವು ಅವತ್ತು ಸಡನ್ನಾಗಿ ಹೊಲ್ತವಿಂದ ಬರ್ನಿಲ್ವಾ? ಅದೇ ಟೀ ಮಡ್ಕೊಂಡಿದ್ಕೆ ನಾನು ಸಕ್ಕರೆ ಖಾಲಿ ಆಗೋದೇನಿಲ್ವಾ? ಅವತ್ತು ಕೈ ಹಿಡ್ಕೊಂಡು ಎಲ್ದ ಕಣತೆ. ಅಯ್ಯೋ ಕಾಣೆ ಕಣವ ಕಾಣೆ. ಯಾರ ಮಾತು ನಂಬೋದು, ಯಾರ ಮಾತು ಬಿಡೋದು ಒಂದು ಅರ್ಥ ಆಯ್ತಿಲ್ಲ ನನಗಂತುವೇ, ಒಂದು ಅರ್ಥ ಆಯ್ತಿಲ್ಲ. ಯಾರ ಮಾತು ನಂಬೋದು, ಯಾರ ಮಾತು ಬಿಡೋದು ಅನ್ನೋದು ಗೊತ್ತಾಯ್ತಿಲ್ಲ ಕಣವ ನನಗೆ. ಇವತ್ತು ಜನಗಳನ್ನ ಹೆಂಗೆ ನಂಬೋದು ಬಿಡೋದು ಅನ್ನೋದು ನನಗೆ ಅರ್ಥ ಆಯ್ತಿಲ್ಲ. ಈಗ ನೀನು ಸುಳ್ಳು ಹೇಳ್ತಾ ಇದೆಯೋ ಇಲ್ಲ ಅವ್ನು ಸುಳ್ಳು ಹೇಳ್ತಾ ಇದ್ದಾನೋ ಒಂದು ಗೊತ್ತಾಕಿಲ್ಲ. ಹೋಗ್ಬಿಟ್ಟು ಏನು ಹೊಸಿ ಜಗಳವಲ್ವಂತೆ ಅವ್ರ ಊರು ಕುಟೆ. ಇನ್ನು ಯಾವುದೇ ಕಾರಣಕ್ಕೂ ಮನೆಗೆ ಅವರು ನಮ್ಮ ಮತ್ತೆ ಮನೆ ಕಾಲಕ್ಕೆ ಕುಡ್ದು ನಾವು ಹೋಯ್ಕಿಲ್ಲ, ಹೋಗ್ಬೇಡ ಕಣವ ನೀನು ಅಂದ್ಬಿಟ್ಟೆಲ್ಲ ಹೇಳಿದಾರಂತೆ. ಬರ್ದಾರ ಇರ್ಲಿ ಬಿಡ್ರತೆ, ಅದಕ್ಕೆ ನಾವು ನಮ್ಮ ಮನ ಕಳ್ಕೊಳಕ್ಕಾಗದ? ಬಂದ್ರು ಬರ್ಲಿ, ಬರ್ದಾರ ಇರ್ಲಿ, ಅವಕ್ಕೆಲ್ಲ ನಾನು ತಲೆಗೆಡ್ಸ್ಕೊಳಕ್ಕಿಲ್ಲ ನಾನು. ಇವತ್ತು ನನ್ನ ಜೀವನ ನನಗೆ ಮುಖ್ಯ. ಅವನು ಕೆಟ್ಟ ಕೆಟ್ಟಾಗಿ ಮಾತಾಡಿದ್ರು ಏನಂದ್ರು ಅನ್ಸ್ಕೊಂಡು ನಾನು ಸುಮ್ಮನೆ ಇರ್ಬೇಕಾಗಿತ್ತ ನಾನು. ಅದಕ್ಕೆ ನಮ್ಮ ಅವ್ವನ ಕೂಟ್ ನಾನು ಹೇಳ್ಕೊಂಡೆ ನನ್ನ ಕಷ್ಟವ ಬೊಯ್ಲಿ ಅಂತಾನೆ ಹೇಳಿದ್ದು. ನಮ್ಮ ಅವ್ವ ಇಳಿಸ್ಲಿ ಸರಿಯಾಗಿ ಮರ್ವದಿ ಅಂತ ಚೆನ್ನಾಗಿ ತೊಳ್ದೊಡ್ ಬತ್ತಂತಲ್ಲ, ತಿಗ ಮಕ್ಕಳ ಹುರತ್ಕೊಂಡದೆ. ಅದಕ್ಕೆ ಹೋಗಿ ಹೇಳೋಣ ಅವ್ವನ್ಗೆ, ಹೇಳ್ಕೊಳ್ಳಿ ಬಿಡಿ. ಅದಕ್ಕೆ ಏನು ಮಾಡೋಕ್ಕಾದದು? ನಾನೇನು ಸುಳ್ಳು ಹೇಳ್ತಾ ಇರೋದು? ನಾನು ಇರೋದನ್ನೇ ಹೇಳ್ತಾ ಇರೋದು ನಾನು. ಅದೇನದದು ಆಗಲಿ ಬಿಡಿ. ಕಾಣೆ ಕಣವ ಕಾಣೆ, ಅದೇನು ಚಂದವಾ ಅಲ್ಲ. ಇನ್ನೂ ಗಂಡ ಸತ್ತಿ ಒಂದು ತಿಂಗಳು, 1.5 ತಿಂಗಳು, 2 ತಿಂಗಳು ಕಳ್ದಿಲ್ಲ. ಆಲೆ ಇವೆಲ್ಲನೂ ಜನಗಳು ಉಗಿತಾರ ಅಷ್ಟೇ, ಉಗಿತಾರ ಕ್ಯಾಕುರ್ಸ್ ಮಕ್ಕೆ. ಇವಳ್ಯಾಕೆ ಜೊತೆಲಿ ಹೋಗಿದ್ಲು, ಇವಳ್ಯಾಕ ಅಂತ ಬಂಕಕ್ಕೆ ಹೋಗಿದ್ಲು ಜೊತೆಲಿ ಅನ್ಕೊಂಡು ಯಾವ್ಯಾವ ಥರದಲ್ಲಿ ಮಾತಾಡ್ತಾರೆ ಗೊತ್ತಾ? ಸಣ್ಣ ಪುಟ್ಟ ವಿಷಯ ಸಣ್ಣದಾಗಿ ಕಮ್ಮಿ ಮಾಡ್ಕೋಬೇಕು, ಅದನ್ನ ಅಲ್ಲಲ್ಲೇ ಬಗೆಹರಿಸ್ಕೋಬೇಕು ಹೊರ್ತು ದೊಡ್ಡ ರಗಳೆ ಮಾಡ್ಕೊಳ್ಳೋದಲ್ಲ. ನಿಮ್ಮ ಅಮ್ಮ ನಿಂಗಮ್ಮ ಏನು ಬಾಯ್ ಬಡ್ಕೊ ಬಂದಳಲ್ಲ ಹೊಲ್ತಾವು, ಸುತ್ತಮುತ್ತಲು ಹೊಲ್ದವರೆಲ್ಲ ನನ್ನೇ ನೋಡ್ತಿದ್ರು. ನನಗೆ ಎಷ್ಟು ಬೇಜಾರಾಕಿಲ್ಲ. ಯಾವ ಏನಪ್ಪ ಸೇರ್ಬಾರ್ ಸೇರ್ಬಿಟ್ಟು ನಮ್ಮ ಮನೆಗೆ ಸೊಸೆರಂತ ಬಂದ್ಬಿಟ್ಟು ನಮ್ಮ ಮಾನ ಮರುವುದಿಲ್ಲ ನುಣ್ಗೆ ಕಳ್ದು ಬಿಟ್ರಿ ಕಣವ. ಮಾತ್ರ ಬೀದಿಲಿ ನಿಂತ್ಕೊಂಡು ಹರಾಜ್ ಹಾಕ್ಬಿಟ್ರಿ. ಆ ಗುರ್ಸಟ್ಟಿ ನೋಡಿದ್ರೆ ಅವಳು ಕಂಬ್ಲಿ ಮುಂಡೆ ಮಾಡಬಾರ್ದೇ ಮಾಡಿದ್ಲು ಲೋಪರ್ ಮುಂಡೆ. ಆ ಮುಂಡೆಯಿಂದ ಅರ್ಧ ನಮ್ಮ ಮನೆನೇ ಹಾಳಾಯ್ತು. ಈಗ ನೀನು ಮಾಡಕ್ ನಿಂತಿದ್ದೀನಿ ನೀನು. ಏನ್ರತೆ ಹಿಂಗೆ ಮಾತಾಡಿರಿ? ನಾನೇನು ಮಾಡ್ತಾ ಇದ್ದಾನೆ ನಾನು? ನಾನು ತಪ್ಪು ಕೆಲಸ ಮಾಡ್ತಾರ ನಾನು? ಓಯ್, ನಿಮ್ಮ ಇಷ್ಟ ಏನು? ಅವನೊಂದಾಗಾದ್ರೂ ಅಂದ್ರು ಸಿಕ್ಕಲ್ಲ, ಅವ್ನು ಏನು ಮಾಡಿದ್ರು ಸಿಕ್ಕಿಲ್ಲ, ಮಾಡಿಸ್ಕೊಂಡು ಸುಮ್ಮನೆ ಇರ್ಬೇಕಾಗಿತ್ತು ಅಂತವ. ಹಂಗಾರೆ ನೀವು ಗುಟ್ನಲ್ಲಿ ಅವ್ನು ಸಹಿಸ್ಕೊಂಡು ಇರ್ಬೇಕಾಗಿತ್ತು ಅಂತ ಹೇಳ್ತಾ ಇದ್ದೀರಾ ನೀವು. ಅದಕ್ಕೆ ನಾನು ಪ್ರತಿಧ್ವನಿ ಎತ್ತದ್ ಬೇಡ ಅಂತವ. ಏನು ಎತ್ತಿ ಏನು ಮಾಡ್ಕೊಂಡು ನೀನು? ಏನು ಮಾಡ್ಕೊಂಡು? ಓ, ಕಷ್ಟ ಸುಖಕ್ಕೆ ಎಲ್ಲರೂ ಬೇಕಾಯ್ತಾರೆ ತಿಳ್ಕೊ. ಓ, ಹೇಳೋ ರೀತಿಲಿ ಹೇಳಿ ನನಗೆ ಅಂತೇಳಲ್ಲ ಕಣ್ ಬಾವ, ನನ್ನ ಹಂಗೆಲ್ಲ ಇದು ನೋಡಬೇಡಿ ನೀವು ಅಂದ್ಬಿಟ್ಟು ನೀನು ಇರ್ಬೋದಾಗಿತ್ತು. ನಿಮ್ಮ ಓನೇ ಕಳ್ಸಿದಿ ನೀನು. ನನಗೆ ಹೇಳಿದ್ರೆ ನಾನು ಕರ್ಸಿ ನಾನು ಹೇಳೋನಲ್ಲ ನಾನು ಗುಟ್ನಲ್ಲಿ. ಅದಕ್ಕೆ ಸುಬ್ಬಪ್ಪ, ಹಿಂಗೆಲ್ಲ ನೀನು ನಮ್ಮ ಮನೆ ಜನ ಅಂತ ನಾನು ನಂಬಿದ್ರೆ, ನನ್ನ ಮಗ ಅಂತ ನಾನು ನಂಬಿದ್ರೆ ನೀನು ಈ ಕೆಲಸ ಮಾಡೋದು ಅಂತ ನಾನು ಕುಣಿಸಿ ತಿಳುವಳಿಕೆ ಹೇಳೋನು. ಅದು ಬಿಟ್ಬಿಟ್ಟು ನಿಮ್ಮ ಅವ್ವನ್ ಕಳಿಸ್ಬಿಟ್ಟು ನೀನು ಅಲ್ಲಿ ರಗಳೆ ಹೇಳ್ಸು ಅಂತ ಹೇಳಿದ್ದೆ ನಾನು. ಹಂಗಾರೆ ನನ್ನ ಮನೆ ಒಳಗೆ ಯಾತ್ಗೋ ಬಂದೋಳ ಏನು ಹೇಳೋದಿದ್ದೆ ಕೇಳಂಗಿಲ್ಲ ಅಲ್ವೇ? ಹಾಂ, ನಾನು ಯಾವಳು ಹೇಳಕ್ಕೆ ಕೇಳಕ್ಕೆ ಎಲ್ಲ ನಿಮ್ಮ ನಿಮ್ಮ ಇಷ್ಟ ಬಂದಂಗಲ್ವಾ? ನಿಮ್ಮ ಇಷ್ಟ ಬಂದಂಗೆ ನನಗೆ ಹೇಳಿದ್ರೆ ನಾನು ಸಾಲು ಮಾಡ್ದವಾಗ ನಿಮ್ಮ ಅವ್ವನ್ಗೆ ಹೇಳ್ಬೇಕಾಗಿತ್ತು. ಮನೆ ಒಳಗೆ ನಾನಿದ್ದ, ನಿಮ್ಮ ಅವ್ವಿದ್ಲು, ಯಾರಿದ್ರು ನನಗೆ ಹೇಳ್ಬೇಕಾಗಿತ್ತು ನೀನು. ಹಿಂಗೆ ಆಡ್ತಾನೆ ಕಂಡ್ರತೆ, ಹಿಂಗೆ ಮಾಡ್ತಾನೆ ಕಂಡ್ರತೆ ಅಂತ ನನಗೆ ಹೇಳಿದ್ರೆ ನಾನು ಕರ್ದು ಉಗಿಯೋ ನಾನು, ಇಲ್ಲ ಗುಟ್ನಲ್ಲಿ ಹೇಳೋನೋ ಇಲ್ಲ ಉಗಿಯೋನೋ ಅದು ನನಗೆ ಬಿಟ್ಟಿದ್ದು. ನನಗೆ ಹೇಳ್ದಂಗೆ ನೀನು ನಿಮ್ಮ ಅವ್ವನ್ ಕರ್ಸ್ಕೋಬೇಕು ಅಂದರೆ ಹಂಗಾರೆ ನನಗೆ ಏನು ಜವಾಬ್ದಾರಿ ಇಲ್ವಾ? ಮನೆ ಜವಾಬ್ದಾರಿ ಎಲ್ಲ ನಿಮ್ಮ ಅವನೇ ಒತ್ಕೊಂಡಿದ್ದಾಳೆ. ಏನೋ ನಮ್ಮ ಅವ್ವನ್ ಕುಟ್ಟಿ ಹೇಳ್ಕೋಬೇಕು ಅಂದೆ, ಹೇಳ್ಕೊಂಡಾಯ್ತು. ಈಗ ಉಕ್ಸು ಆಯ್ತಲ್ಲ, ಇನ್ಯಾಕೆ ಹಿಂಗೆ ಆಡ್ತಾ ಇದ್ದೀರಿ ನೀವು? ಅಲ್ಲ, ಈಗ ಅವನು ಆಡಿರೋದು ನಿಮಗೆ ಕಂಡು ಬರ್ತಾ ಇಲ್ಲ, ನಾನು ಹೇಳಿಲ್ಲ ಅನ್ನೋದು ದೊಡ್ಡದು ದೊಡ್ಡ ಸುದ್ದಿ ಆಗೋಯ್ತು ನಿಮಗೆ ಅಲ್ವಾ? ಏನಾರೇ ಅಲ್ಲಿ ನನ್ನ ನನ್ನ ವಿರೋಧವಾಗಿ ಬಂದ್ರೆ ನಾನು ಇಷ್ಟೇ ಮಾಡೋದು ನಾನು. ಯಾವನಾದ್ರೂ ಅಷ್ಟೇ, ಯಾವಳಾದ್ರೂ ಅಷ್ಟೇ. ಪರವಾಗಿಲ್ಲ, ನೀನು ಚೆನ್ನಾಗಿ ಮಾತಾಡೋದು ಕಲ್ತಿದೀಯ ನೀನು. ಪರವಾಗಿಲ್ಲ ಕಣವೇ, ನಿಂತ್ಕೋ. ಗಂಡ್ಸತ್ತೆ 2 ತಿಂಗಳು ತುಂಬಿಲ್ಲ, ನಿಂತ್ಕೋ. ಗಲಾಟೆ ಎಬ್ಬಿಸ್ಕೊಂಡು ಜನಗಳೆಲ್ಲ ಕ್ಯಾಕೋ ಸುಗ್ಗಿಲಿ. ಹಾಂ, ಆ ಬಂಗದಿಂದ ಮತ್ತೆ ಇವಳು ಯಾಕೆ ಸುತ್ತಿದ್ಲು ಅವ್ನು ಕಟ್ಕೊಂಡು ಕಟ್ಕೊಂಡು ಅಂತಾರೆ. ಎಲ್ಲಿಗೋಗಿದೆ ನಾನು ಸುತ್ತಕ್ಕೆ? ಇದೇನತ್ತೆ ಹಿಂಗೆ ಮಾತಾಡಿರಿ ನೀವು? ಸುತ್ತಕ್ಕೆ ನಾನು ಎಲ್ಲೋಗಿದೆ ನಮ್ಮ ಬಾವನ್ ಕುಟೆ? ನೀವೇ ತಾನೇ ಹಿಂಸೆ ಮಾಡಿ ನನಗೆ ಹುಷಾರಿಲ್ಲ ಹುಷಾರಿಲ್ಲ ಹೋಗು ಹೋಗು ಅಂತ ಕಳ್ಸಿದ್ದು ನೀವು. ನಾನೇನು ಹೋಯ್ತೀನಿ ಅಂತ ಕುಣಿತಿದ್ನ? ನೀವೇ ತಾನೇ ಹೇಳಿದ್ದು. ಅಯ್ಯೋ, ತಪ್ಪಾಯ್ತು ಕಣವ, ನೀನು ಹಿಂಗೆ ಉತ್ಪತ್ತಿ ಮಾಡ್ಕೊಂಡು ನನ್ನ ತಲೆ ಕತ್ತಿ ಅಂತ ಅನ್ಕರಿತಿಲ್ಲ. ಹೆಂಗ್ ಮಾತಾಡೋದು ಗೊತ್ತಾ ನಿಂಗಮ್ಮ?
ನಿನ್ನಿಂದ ಕನಕ, ನೀನ್ ತಾನೇ ಕಳ್ಸಿದ್ ನನ್ನ ಮಗನ. ಇವತ್ತು ನನ್ನ ಮಗ ದೂರ್ಸ್ಕೊತಾನೆ, ಏನೇ ಆದ್ರೂ ನಿನ್ನ ಜವಾಬ್ದಾರಿ. ನನ್ನ ಮಗ ಔಷಧಿ ಕುಡಿತೀನಿ ಅಂತವನೇ, ನಾನಾಕತ್ತೀನಿ ಅಂತವನೇ ಅಂತ ಅಂತ ಕುಂತವಳೆ. ಇಲ್ಲ ಹೆಚ್ಚು ಕಮ್ಮಿ ಆದಾಗ ನನ್ನ ಮ್ಯಾಕ್ ಬರ್ತದೆ, ನನ್ನ ತಲೆ ಮೇಕೆ. ಇವ ಅಮ್ಮ ಕಳಿಸ್ಬಿಟ್ಟು ಈಗ ಈ ಸೊಸೆ ಜಗಳ ತೆಗ್ದಿದ್ದಾಳಂತೆ ಅಂತವೆ. ಓ, ಏನು ಮಾಡ್ಬಾರ್ದು ಮಾಡ್ಬಿಟ್ಟಿದ್ದೇನೋ. ನನಗೆ ಹೇಳ್ಬೇಕಾಗಿತ್ತು ನೀನು. ಏನೇ ಇರಲಿ ಅತ್ತೆ, ಹಿಂಗೆ ಕನತೆ, ಹಿಂಗೆ ಆಡ್ತಾನೆ ಕನತೆ, ಹಿಂಗೆ ಇದು ಮಾಡ್ತಾನೆ ಅಂತ ನನಗೆ ಅಂದಿದ್ರೆ ನಾನು ಕರ್ಸ್ಬಿಟ್ಟು ಕೇಳೋನು. ನಿಮ್ಮ ಅವ್ವನ ಊರಿಂದ ಕರ್ಸ್ಬಿಟ್ಟು ರಗ್ಲೇಸ್ಬೇಕು ಅನ್ನೋದೇನಿತ್ತು? ಹಂಗಾರೆ ನಾನು ಮನ್ಸಾಗಿತ್ತಿಲ್ವ ನಾನು? ಏನಾರೇ ಅಲ್ಲಿ ಬಿಡಿ, ಈಗ ಸಮಸ್ಯೆ ಬಗೆಹರಿತಲ್ಲ, ಅಷ್ಟೇ ಸಾಕು. ಎಲ್ಲಿ ಸಮಸ್ಯೆ ಬಗೆಹರಿತು? ಅವಳು ನಿಂಗಮ್ಮ ಬಿಟ್ಟಾಳೆ. ನನ್ನ ಮಗನ ಮೇಲೆ ಇಲ್ದೋದನ್ನ ಹೇಳೋರೆ ಹಂಗೆ ಹಿಂಗೆ ಅನ್ಕೊಂಡು ತೆಗಿತಾವಳೆ ನೋಡ್ಕೋ, ಅವಳ ಔಟ ತೆಗೆದು ತೋರಿಸ್ತಾಳೆ ಈಗ. ಏ, ಇರ್ಲಿ ಬಿಡಿ, ನಾನೇನು ಸತ್ಯ ಹೇಳಕ್ಕೆ ಯಾಕತ್ತೆ ಎದ್ರಕ್ಕೆ? ಯಾರು ಬರಲಿ, ನಾನು ಹೇಳೇ ಹೇಳ್ತೀನಿ ಅಷ್ಟೇ ಇನ್ಮೇಲೆ. ಹೆಂಗೋ ಓಡಾಡ್ಕೊಂಡು ಅದಕ್ಕೆ ಇದಕ್ಕೆ ಅಂತ ಕಷ್ಟ ಸುಖ ಕಾಯ್ತಿದ್ರು, ಒಬ್ರು ಬರ್ದಂಗೆ ಆಯ್ತಾರೆ ಸುಮ್ಕಿರು. ಬರ್ದರೆ ಭಗವಂತ ಅವನೇ, ಬಡವನ್ಗೆ ಭಗವಂತನೇ ಕಾವಲು ಬಿಡಿ. ಆಯ್ತು, ಬರ್ದರ್ ಇರ್ಲಂತೆ. ಹಂಗ ಅನ್ಕೊಂಡು ಅನಾಚಾರ ಮಾಡ್ಕೊಂಡು ನಮ್ಗೆ ಇರಾಕ್ ಬರಕ್ಕಿಲ್ಲ. ಓಹೋ, ಅನಾಚಾರ ಮಾಡುವಂದಿದ್ನ ಅದೇ ಉಳ್ಕಡಿಲಿ ಹೋಗೋದ ಬೆಟ್ಟ ಮಾಡ್ತೀರಂತೆ. ಹಂಗೆ ನನ್ಗೆ ಹೇಳಿದ್ರೆ ನಾನು ಕುಣ್ಸ್ಬಿಟ್ಟು ನಾನು ಅವ್ನಿಗೆ ಹೇಳ ನಾನು ಒಂದೇ ಒಂದು ಮಾತಂಗೆ ಅಂದ್ಬಿಟ್ಟಿದ್ರೆ ಇನ್ನೊಂದು ನಾನು ನಿನ್ನ ಸುದ್ದಿಗೆ ಬರ್ತಿದ್ದಿಲ್ಲ ನಾನು ಅವನು ಗೊತ್ತಾ? ಓ, ಕರ್ಸವಳೆ ಅವ್ರು ಊನ್ ಬೇರೆ ಅಲ್ಲಿಂದ ಬಾ, ಅಲ್ಲಿಂದ ಅಣ್ಸಕ್ಕೆ ನೋಡ್ರತೆ. ನೀನು ನಮ್ಮ ಅವ್ವನ ಕುಟ್ಟಂಗೆ ಕಷ್ಟ ಹೇಳ್ಕೋಬೇಕು ಅನ್ಕೊಂಡೆ ಹಂಗೆ ಹೇಳ್ಕೊಂಡೆ. ಈಗ ಪದ್ಮ ಆದ್ರೆ ನಿಮ್ಮ ಕುಟೆ ಕಷ್ಟ ಸುಖ ಮಾತಾಡಕ್ಕಿಲ್ವಾ? ಅವ್ರ ಅತ್ತೆ ಕುಟೆ ಹೇಳ್ಕೊಂಡಾಳೆ. ಓಹೋ, ಪರವಾಗಿಲ್ವಲ್ಲ. ನನ್ನ ಮಗಳು ಸುದ್ದಿ ಯಾಕೆ? ಅಲ್ಲ, ನನ್ನ ಮಗಳು ಆರ್ಕ್ ಬಂದೋಳಲ್ಲ, ಮೂರ್ಕ್ ಬಂದೋಳಲ್ಲ. ನನ್ನ ಮಗಳು ಗುಟ್ನಲ್ಲಿ ಗಂಡ ಮನೆ ಬಾಟ ಮಾಡ್ಕೊಂಡವಳೆ. ಅವಳನ್ನ ಬೀದಿಗೆಳಿ ಬೇಡಕನವ. ನಾನೇ ಬೀದಿಗೆಳಕ್ಕೆ ಹೋಗಾನೆ? ನನಗೇನು ಹುಚ್ಚ ಅವಳನ್ನ ಬಿಳಿ ಬೀದಿಗೆಳಕ್ಕೆ? ಅಂತೆ ಬುದ್ಧಿ ನಾನು ಕಲ್ತಿಲ್ಲ. ನೀವೇನು ಹಿಂಗೆ ಮಾತಾಡಿರಿ ನೀವು? ಮಾತಾಡ್ತೀನಿ ಮಾತ ಮಾತ. ನನ್ನ ಎಕಡೆ ತಕೊಂಡು ನಾನು ಹೊಡ್ಕೋಬೇಕು. ಸುಬ್ಬಪ್ಪನ ಕರೆದ್ಬಿಟ್ಟು ನೀನು ಹಾಸ್ಪಿಟ್ಲಿಗೆ ಕಳಿಸಿದ್ನಲ್ಲ, ಅದು ತಪ್ಪಾಯ್ತು ಕಣವೆ, ತಪ್ಪಾಯ್ತು. ಒಳ್ಳೆ ಕಿರೀಟ ಕೊಟ್ಟೆ. ನಿಂಗಮ್ಮ ಕೇಳೋ ಪ್ರಶ್ನೆಗೆ ಈಗ ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಯ್ತಿಲ್ವ ನನಗೆ. ಏನಾರು ಹೇಳ್ಕೊಂಡ್ರತ್ತೆ, ಅದಕ್ಕೆ ನಾನೇನು ಮಾಡನೆ? ಇದೊಳೆ ಸರಿ ಆಯ್ತು ಬಿಡಿ ನಿಮ್ದೊಳೆ. ಹ್ಞೂ, ಸರಿ ಆಯ್ತು, ಸರಿ ಆಯ್ತು, ನಂದೊಳೆಯ ಸರಿ ಆಯ್ತು ಕಣವೆ. ಏನಾರು ಮಾಡ್ಕೋ, ನಾನು ಯಾವತ್ತೂ ಅಂತ ತಲೆ ಹಾಕಿಲ್ಲ ಕಣವೆ. ಬೇಡ ಬಿಡಿ, ನಾನು ಇರೋದು ಮಾತಾಡಿ ಇಲ್ದೋದು ಮಾತಾಡಿ ನನಗೇನು ಹೆದರಿಕೆ ಇಲ್ಲ. ಅದೇನು ಹೇಳ್ಬೇಕು ನಾನು ಹೇಳ್ತೀನಿ ಬಿಡಿ, ನೀವು ತಲೆಗೆಡ್ಸ್ಕೋಬೇಡಿ. ಹೇಳ್ತೀಯೇ ಹೇಳ್ತೀಯ ಕಣವ, ಹೇಳ್ದ ನೀನು ಯಾರು ಕಮ್ಮಿ ಆಗಿದೆಯೇ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.